4ನೇ ತರಗತಿ ಕನ್ನಡ ವಿಷಯದ ಪಾಠಾಧಾರಿತ ಪ್ರಥಮ ಸಂಕಲನಾತ್ಮಕ ಮೌಲ್ಯಮಾಪನ. ಸೂಚನೆ: ಅನುಸಾರವಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1. ಬಟ್ಟೆ ಪ್ಲಸ್ಗಳು ಕೂಡಿಸಿ ಬರೆದಾಗ. ಆ ಬಟ್ಟೆಗಳು, ಆ ಚಿಟ್ಟೆಗಳು, ಇ ಬುಟ್ಟಿಗಳು, ಇ ಬೆಟ್ಟಗಳು. ಉತ್ತರ ಆ ಬಟ್ಟೆಗಳು. 2. ಘಳಿಯೊಳಗೆ ಬಾನ ತುಂಬ ಡ್ಯಾಶ್ ಕವಿಯಿತು. ಆ ಮೋಡ, ಆ ಗುಡುಗು, ಇ ಮಂಕು, ಇ ಮಿಂಚು. ಉತ್ತರ ಮೋಡ ಕವಿಯಿತು. 3. ಆನೆ ಬಹಳ ಡ್ಯಾಶ್ ಪ್ರಾಣಿ. ಆ ಬಲಿಷ್ಠವಾದ, ಆ ಮೋಸಗಾರ, ಇ ಸುಂದರವಾದ, ಇ ಚತುರನಾದ. ಉತ್ತರ ಆ ಬಲಿಷ್ಠವಾದ ಪ್ರಾಣಿ. 4. ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ ಪದ ರಚಿಸು. ಆ ಕಬಿಸೋಲು, ಉತ್ತರ ಬೀಸೋಕಲ್ಲು. ಆ ಜಲ್ಲಾಜಜನೆ, ಉತ್ತರ ಜಲ್ಲ ಜಲ್ಲಾನೆ. 5. ಸರಿಯಾದ ರೂಪಕ್ಕೆ ವೃತ್ತ ಹಾಕಿ ಬರೆ. ಹಾಲು, ಆ ಅಲು, ಆಲು, ಹಲು. ಉತ್ತರ ಹಾಲು ಸರಿಯಾದ ರೂಪವಾಗಿದೆ. ಆ ಹೋರಾಡು, ಒರಾಡು, ಓರಾಡು, ಹೊರಾಡು. ಉತ್ತರ ಹೋರಾಡು ಸರಿಯಾದ ರೂಪವಾಗಿದೆ. 6. ವಚನ ಬದಲಿಸಿ ಬರೆಯಿರಿ. ಆ ಮಗು, ಉತ್ತರ ಮಗು ಏಕವಚನ, ಮಕ್ಕಳು ಬಹುವಚನ. ಆ ಕವಿ ಏಕವಚನ, ಕವಿಗಳು ಬಹುವಚನ. 7. ವೈಭವ ಪದಕ್ಕೆ ವಾಕ್ಯ ರಚನೆ ಮಾಡು. ಉತ್ತರ ನಮ್ಮ ಊರಿನ ಜಾತ್ರೆ ವೈಭವದಿಂದ ನಡೆಯಿತು. 8. ವಿರುದ್ಧಾರ್ಥಕ ಪದ ಬರೆಯಿರಿ. ಆ ಆರಂಭ, ಉತ್ತರ ಆರಂಭ ಪದಕ್ಕೆ ವಿರುದ್ಧ ಪದ ಅಂತ್ಯ. ಆ ಹಿಂದೆ ಪದಕ್ಕೆ ವಿರುದ್ಧ ಪದ ಮುಂದೆ. 9. ಕೊಟ್ಟಿರುವ ಪದಗಳನ್ನು ಸರಿಯಾಗಿ ಜೋಡಿಸಿ ವಾಕ್ಯ ರಚಿಸು. ಸೇರಿ, ಬಳಿಗೆ, ಮೋಡದ, ಹೋದೆವು. ಎಲ್ಲರೂ. ಉತ್ತರ ಎಲ್ಲರೂ ಸೇರಿ ಮೋಡದ ಬಳಿಗೆ ಹೋದೆವು. 10. ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ಆ ನೆಲ, ಭೂಮಿ, ಗಗನ, ಧರೆ. ಉತ್ತರ ನೆಲ, ಭೂಮಿ, ಧರೆ ಒಂದೇ ಅರ್ಥವನ್ನು ಹೊಂದಿವೆ. ಗಗನ ಅಂದರೆ ಆಕಾಶ ಅಂತ ಅರ್ಥ. ಅದು ಗುಂಪಿಗೆ ಸೇರದ ಪದವಾಗಿದೆ. 11. ಈ ಪದಗಳಿಗೆ ಸರಿಯಾದ ಅರ್ಥ ಬರೆಯಿರಿ. ಆ ತಂಡ ಅಂದ್ರೆ ಯಾವ ಪದ ಸರಿಯಾದ ಅರ್ಥವಾಗಿದೆ? ಗುಂಪು, ರಾಶಿ, ಗುಡ್ಡೆ. ಉತ್ತರ ತಂಡ ಈ ಪದಕ್ಕೆ ಸರಿಯಾದ ಅರ್ಥ ಗುಂಪು ಆಗಿದೆ. 12. ಕೆಳಗಿನ ಒತ್ತಕ್ಷರ ಬಳಸಿಕೊಂಡು ಎರಡು ಪದ ಬರೆಯಿ. ಆ ನ. ಉತ್ತರ ರನ್ನ, ಚನ್ನ, ಮುನ್ನ, ನನ್ನ. ಆ ತ ಕತ್ತರಿ, ಕತ್ತೆ, ಕತ್ತು, ಸುತ್ತಿಗೆ, ಸುತ್ತ.
ಈ ಪ್ರಶ್ನೆಗಳಿಗೆ ಉತ್ತರಿಸಿ. 13. ಚಿತ್ರ ನೋಡಿ ಹೆಸರಿಗೆ ಹೊಂದಿಸು. ಉತ್ತರ ಸರಿಯಾದ ಹೊಂದಿಕೆ ಹೀಗಿದೆ: ಸಿಂಹ, ಜಿರಾಫೆ, ಚಿರತೆ, ಘೇಂಡಾಮೃಗ. 14. ನಿಧಾನವಾಗಿ ಬನ್ನಿ, ಮುಳ್ಳುಗಳು ಇರಬಹುದು. ಈ ಮಾತನ್ನು ಹೇಳಿದರು. ಯಾರು ಹೇಳಿದರು? ಯಾರಿಗೆ ಹೇಳಿದರು? ಉತ್ತರ: ಅಜ್ಜಿ ಮಕ್ಕಳಿಗೆ ಹೇಳಿದಳು. 15. ಸಮಾನಾರ್ಥಕ ಪದ ಬರೆಯಿರಿ. ಆ ನೆಲ, ಭೂಮಿ, ಇಳೆ, ಧರೆ. ಆ ಕಡಲು, ಸಮುದ್ರ, ಸರೋವರ, ಸಾಗರ.
ಆವರಣದಲ್ಲಿ ಕೊಟ್ಟಿರುವ ಪದವನ್ನು ಬಳಸಿಕೊಂಡು ಕವಿತೆಯನ್ನು ಪೂರ್ಣಗೊಳಿಸು. ಮಾವು ಸೀಬೆಹಣ್ಣು, ಹಳಸಿನ ಹಣ್ಣು, ಸೇಬು, ಚಾಕೊಲೇಟ್. ಹಳದಿ ಬಣ್ಣದ ಮಾವು, ಮಕ್ಕಳ ಇಷ್ಟದ ಚಾಕೊಲೇಟ್, ಕೆಂಪು ಬಣ್ಣದ ಸೇಬು, ಕರಡಿ ಇಷ್ಟದ ಹಲಸಿನ ಹಣ್ಣು, ಬಡವರ ಸೇಬು. 17. ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರನ್ನು ಬರೆಯಿರಿ. ಉತ್ತರ: ಕಿತ್ತೂರು ರಾಣಿ ಚೆನ್ನಮ್ಮ, ವೀರ ಒನಕೆ ಓಬವ್ವ, ರಾಣಿ ಅಬ್ಬಕ್ಕ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಮೊದಲಾದವರು. 19. ಪದ್ಯದ ಸಾಲನ್ನು ಪೂರ್ಣಗೊಳಿಸು. ಬಿಸಿಲ ಜಳಕೆ ಕಡಲ ನೀರು ಆವಿಯಾಯಿತು, ಆವಿಯಾಗಿ ನೆಲದ ಕಡೆಗೆ ಬೀಸಿ ಬಂದಿತು. 20. ನಿನಗೆ ಇಷ್ಟವಾದ ಒಂದು ಪ್ರಾಣಿಯ ಬಗ್ಗೆ ಎರಡು ವಾಕ್ಯ ಬರೆ. ಉತ್ತರ: ನಾಯಿ. ನಮ್ಮ ಮನೆಯ ನಾಯಿಯು ತುಂಬಾ ತುಂಟ ನಾಯಿಯು. ನಾನು ಆಡುವಾಗ ಅದೂ ಕೂಡ ಆಟವಾಡುವುದು. ನಮ್ಮ ಮನೆಯ ಬೆಕ್ಕು ಮಿಯುವಾವ್ ಮಿಯುವಾವ್ ಅನ್ನುವುದು. ಕದ್ದು ಮುಚ್ಚಿ ಇಲಿಯ ಮರಿಯನು ಹಿಡಿದು ಓಡಿ ಹೋಗುವುದು. 21. ಬೆಳೆಯುವ ಹಂತಗಳನ್ನು ಕ್ರಮವಾಗಿ ಜೋಡಿಸಿ ಬರೆಯಿರಿ. ಎ. ಬೆಳೆ ಕಟಾವು ಮಾಡುವುದು. ಬಿ. ಗೊಬ್ಬರ ಹಾಕುವುದು. ಸಿ. ಭೂಮಿಯನ್ನು ಹಸನು ಮಾಡುವುದು. ಡಿ. ನೀರು ಹಾಯಿಸುವುದು. ಇ. ಬಿತ್ತನೆ ಮಾಡುವುದು. ಉತ್ತರ: ಮೊದಲು ಭೂಮಿಯನ್ನು ಹಸನು ಮಾಡುವುದು, ಬಿತ್ತನೆ ಮಾಡುವುದು, ನೀರು ಹಾಯಿಸುವುದು, ಗೊಬ್ಬರ ಹಾಕುವುದು, ಬೆಳೆ ಕಟಾವು ಮಾಡುವುದು. 27. ನಿನ್ನ ಜಿಲ್ಲೆಯಲ್ಲಿ ಬೆಳೆಯುವ ಬೆಳೆಗಳು ಯಾವುವು? ಉತ್ತರ: ಭತ್ತ, ಶೇಂಗಾ, ನೆಲಗಡಲೆ, ತೊಗರಿ, ಜೋಳ ಇತ್ಯಾದಿ.
ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 23. ತೆನಾಲಿ ರಾಮಕೃಷ್ಣನನ್ನು ಏಕೆ ಸನ್ಮಾನಿಸಿದರು? ತೆನಾಲಿ ರಾಮಕೃಷ್ಣನ ಬುದ್ಧಿವಂತಿಕೆಯನ್ನು ನೀವು ಮೆಚ್ಚುವಿರಾ? ಏಕೆ? ಉತ್ತರ: ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದ ವಿದ್ಯಾಸಾಗರ ಎಂಬ ಪಂಡಿತ ತನ್ನ ಆಸ್ಥಾನದ ಪಂಡಿತರೊಡನೆ ವಾದ ಮಾಡಲು ಬಂದಾಗ ಅವರೊಡನೆ ವಾದ ಮಾಡಲು ಯಾರೂ ಮುಂದೆ ಬರಲಿಲ್ಲ. ಆಗ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ರಾಮಕೃಷ್ಣನು ತನ್ನ ಬುದ್ಧಿವಂತಿಕೆಯಿಂದ ವಿದ್ಯಾಸಾಗರದೊಡನೆ ವಾದ ಮಾಡುತ್ತಾನೆ. ತಿಲಕಾಷ್ಟ ಮಹಿಷಬಂಧನ ಎಂಬ ಗ್ರಂಥ ಕುರಿತು ನಾಳೆ ವಾದ ಮಾಡುವೆನು ಎಂದು ವಿದ್ಯಾಸಾಗರಗೆ ರಾಮಕೃಷ್ಣ ಹೇಳುತ್ತಾನೆ. ರಾಮಕೃಷ್ಣ ಹೇಳಿದ್ದು ಅದು ಗ್ರಂಥ ಅಲ್ಲದಿದ್ದರೂ ಇದು ಏನು ಎಂದು ಅರಿಯದೆ ಹೆದರಿ ರಾತ್ರಿ ಪಲಾಯನ ಮಾಡಿದನು. ರಾಜ್ಯಕ್ಕೆ ಬಂದ ಸಮಸ್ಯೆಯನ್ನು ತನ್ನ ಚತುರ ಬುದ್ಧಿಯಿಂದ ಬಗೆಹರಿಸಿದನು. ಇದಕ್ಕೆ ಮೆಚ್ಚಿದ ಕೃಷ್ಣದೇವರಾಯನು ಅವನನ್ನು ಸನ್ಮಾನಿಸಿದರು. 24. ನಿನ್ನ ಹುಟ್ಟುಹಬ್ಬ ಆಚರಿಸಿದ ಬಗ್ಗೆ ನಿನ್ನ ತರಗತಿ ಶಿಕ್ಷಕರಿಗೆ ಬರೆದು ತಿಳಿಸು. ಉತ್ತರ: ನನ್ನ ತರಗತಿ ಗುರುಗಳಿಗೆ ಶಿರಾಸಾಷ್ಟಾಂಗ ಪ್ರಣಾಮಗಳು. ನನ್ನ 10ನೇ ವರ್ಷದ ಹುಟ್ಟುಹಬ್ಬವನ್ನು ನನ್ನ ಮನೆಯಲ್ಲಿ ನಿನ್ನೆ ಆಚರಿಸಿಕೊಂಡೆ. ಬೆಳಿಗ್ಗೆ ಬೇಗನೆ ಎದ್ದು ದಿನದ ಕೆಲಸಗಳನ್ನು ಮುಗಿಸಿ ಸ್ನಾನ ಮಾಡಿ ಅಪ್ಪ ಅಮ್ಮನೊಡನೆ ದೇವಸ್ಥಾನಕ್ಕೆ ಹೋಗಿ ಬಂದೆ. ನನಗಾಗಿ ನನ್ನ ಅಪ್ಪ ಹೊಸದೊಂದು ಬಟ್ಟೆ ತಂದಿದ್ದರು. ಅದನ್ನ ಹಾಕಿಕೊಂಡು ಖುಷಿಪಟ್ಟೆ. ನನ್ನ ಅಣ್ಣ ಒಂದು ಕೇಕ್ ತಂದಿದ್ದ. ಅದನ್ನ ಕತ್ತರಿಸಿ ತಿಂದು ಖುಷಿಪಟ್ಟೆ. ಧನ್ಯವಾದಗಳು ಸರ್.